ನನ್ನ ಸೊಸೆ ಅಪ್ಪನ ಮನೆಗೆ ಹೋಗಿ ಬರ್ತೀನಿ ಅಂತ ಹೋಗಿ ಮೂರು ದಿನ ಆಯಿತು, ಇನ್ನೂ ಬರಲಿಲ್ವಲ್ಲ ಈ ಮಮ್ಮಿ, ಅದು ಯಾವಾಗ ಬರ್ತಾಳೋ? ಈ ಹುಡುಗ ಏನಾರ ಬಂದ್ರೆ ತಿರ್ಗಾ ನನಗೆ ಮ್ಯಾಗಿ ಮಾಡ್ಕೊಡಜ್ಜಿ, ಅದು ಮಾಡ್ಕೊಡಜ್ಜಿ ಅಂತ ತಲೆ ತಿಂದಿಕ್ತಾನೆ. ನನಗೆ ಆ ಮ್ಯಾಗಿ ಅದು ಇದು ಏನು ಮಾಡೋಕ್ಕೂ ಬರಲ್ಲ, ಏನು ಮಾಡೋದು? ಇವಳು ಇನ್ನೂ ಫೋನ್ ಮಾಡಲಿಲ್ವಲ್ಲ.
ಅಜ್ಜಿ ಏನ್ ಮಾಡ್ತಾ ಇದೀಯಾ? ಏನಾದ್ರೂ ಕೊಡಜ್ಜಿ ತಿನ್ನಕ್ಕೆ.
ಏ ಪಾಪ, ಬಾಯಿಲಿ ನಿಮ್ಮಮ್ಮ ಏನಾದರೂ ಫೋನ್ ಮಾಡಿದ್ಲಂತೆಲ್ಲ ನಿಮ್ಮ ಅಪ್ಪಂಗೆ, ಯಾವಾಗ ಬರ್ತೀನಿ ಅಂತ?
ಅಜ್ಜಿ, ಅಮ್ಮ ಫೋನ್ ಮಾಡಿತಂತೆ ಅಪ್ಪಂಗೆ, ಹನ್ನೆರಡು ಗಂಟೆ ಬಸ್ಸಿಗೆ ಬತ್ತಾದಂತೆ, ಹೋಗ್ಬೇಕಂತ ಅಜ್ಜಿ. ನಾನು ನೀನು ಅಮ್ಮನ ಕರ್ಕೊಂಬರಕ್ ಬಸ್ ಸ್ಟಾಪ್ ಹತ್ರಕ್ಕೆ ಹೋಗ್ಬೇಕಂತೆ. ಏನೋ ತತ್ತೈತಂತೆ ಬ್ಯಾಗಲ್ಲಿ, ಎತ್ಕೊಂಬರಕ್ಕಾಗಲ್ಲ ಕಳ್ಸು ಅಂತಂತೆ. ಅಪ್ಪ ನೀನೇನೋ ಮಾಡ್ತಿದ್ದಲ್ಲ ಒಳಗೆ ಕೆಲ್ಸವ, ಅವಾಗ ಹೇಳ್ಬಿಟ್ಟು ಹೋಯ್ತು ಕಣಜ್ಜಿ, ಬಾ ಹೋಗೋಣ.
ಹೌದಾ, ಫೋನ್ ಮಾಡಿದ್ಲಂತೆಲ್ಲ ಪಾಪ. ಓ ಸರಿ, ಹಂಗಾದ್ರೆ ನಡಿ, ಹೋಗ್ಬಿಟ್ಟು ಬರೋಣ ನಡಿ ಬಸ್ ಸ್ಟಾಪ್ ಹತ್ರಕ್ಕೆ.
ಹ್ಞೂ ಆಯ್ತು ಬಾರಜ್ಜಿ, ಹೋಗೋಣ. ಅಜ್ಜಿ ಬಸ್ ಆಲೆ ಬಂದದೆ, ಎಲ್ಲಿ ಅಮ್ಮಯ್ಯ ಕಾಣ್ತಾನೆ ಇಲ್ಲ.
ಹಂಗೆ ಒಂಚೂರು ಮುಂದಕ್ಕೆ ನಡಿಲ ಪಾಪ, ಅಲ್ಲೇ ಎಲ್ಲಾರ ಬ್ಯಾಗ್ ಇಟ್ಕೊಂಡು ಕೂತಿರ್ತಾಳೇನೋ ನೋಡೋಣ ನಡಿ.
ಅಜ್ಜಿ ಅಲ್ಲೋಡು, ಅಮ್ಮ ಅಲ್ಲೇ ಬತ್ತಾದೆ ಬ್ಯಾಗ್ ಹಿಡ್ಕೊಂಡೆರಡ.
ಓ ಅತ್ತೆ ಗುಂಡ, ನೀವೇ ಮುಂಚೆಗೆ ಬಂದ್ಬಿಟ್ಟಿದ್ದೀರಾ ಬಸ್ ಸ್ಟಾಪ್ಗೆ, ಬನ್ನಿ. ಏ ಇಲ್ಲ ಕಣೆ ಶಾಂತಿ, ನಾವು ಇವಾಗೆ ಬಂದು ಬಸ್ ಬಂದು ನಿಂತದಲ್ಲ ಆಗಲೇ, ಎಲ್ಲೋ ನಿಮ್ಮಮ್ಮಯ್ಯ ಕಾಣ್ತಿಲ್ಲ ಅನ್ಕೊಂಡು ಒಂಚೂರು ಮುಂದಕ್ಕೆ ಹೋಗಿ ನೋಡ್ಲಾ ಪಾಪ ಅಂದೆ, ಅಷ್ಟರಲ್ಲಿ ನೀನೇ ಬಂದೆ ಬಾ.
ಓ ಸರಿ ಸರಿ ಅತ್ತೆ, ಏನು ಎರಡೇ ಬ್ಯಾಗ್ ಇರೋದು, ಗುಂಡ ಒಂದು ನಾನೊಂದು ತತ್ತೀವಿ, ನೀವು ನಡೀರಿ. ನೀವಿನ್ಯಾಕೆ ಬರಕ್ ಹೋದ್ರಿ, ನಾವು ತತ್ತಿದ್ವಪ್ಪ.
ಏ ಪಾಪನೇ, ಅಮ್ಮ ಏನೋ ಲಗೇಜ್ ತತ್ತದಂತೆ, ಜಾಸ್ತಿ ಇರ್ತವೆ, ಬಾರಜ್ಜಿ ಹೋಗಿ ಬರೋಣ ಅಂದ, ಅದಕ್ಕೆ ಬಂದು.
ಹ್ಞೂ ಕಣಮ್ಮ, ಅಪ್ಪಯ್ಯ ಇಬ್ರು ಹೋಗಿ ಅಂತ ಹೇಳ್ತು, ಅದಕ್ಕೆ ಅಜ್ಜಿ ನಾನು ಬಂದು. ಕೊಡು ಈ ಬ್ಯಾಗ್ನ, ನಾನು ಇಟ್ಕೊತೀನಿ, ಅದನ್ನ ನೀನು ಇಟ್ಕೊಂಬ, ಹೋಗೋಣ ಬನ್ನಿ.
ಹ್ಞೂ ಸರಿ ನಡೀರತ್ತೆ, ಹೋಗೋಣ. ಹ್ಞೂ ಸರಿ ಸರಿ ಗುಂಡ, ಈಸ್ಕೋ ಬ್ಯಾಗ, ಬಾ ಹೋಗೋಣ.
ಏನಮ್ಮ ಇಷ್ಟೊಂದು ಭಾರ ಐತಿ ಬ್ಯಾಗು?
ಲೇ ಗುಂಡ, ಭಾರವಾದ್ದು ಆ ಬ್ಯಾಗಲ್ಲಿ ಏನೂ ಇಲ್ಲ, ಎಲ್ಲ ಈ ಬ್ಯಾಗಲ್ಲಿ ನಾನು ಇಟ್ಕೊಂಡಿದ್ದೀನಲ್ಲ ಇದ್ರಲ್ಲದೆ, ಅದರಲ್ಲಿ ಏನಂತ ಭಾರವಾದ್ದಿಲ್ಲ, ಇಟ್ಕೊಂಡು ನಡಿ ನೀನು. ಆಹಾ, ಬ್ಯಾಗ್ ಇಟ್ಕೊಳಕ್ ನೋಡು ಮುಲುಕ್ತಾನೆ. ಅದೇ ಮ್ಯಾಗಿ ಮಾಡಿಕೊಡು, ಅದು ಮಾಡಿಕೊಡು, ಇದು ಮಾಡಿಕೊಡು ಅಜ್ಜಿ ಅಂತ ಬರ್ತಾನೆ ಯಾವಾಗಲೂ. ಒಂದು ಭಾರ ಎತ್ತಕ್ಕಾಗಲ್ಲ ಇವನಿಗಿಷ್ಟ.
ಯಪ್ಪ ಯಪ್ಪ, ಹೆಂಗು ತಂದೆ ಕಣಪ್ಪ ಮನೆವರೆಗೂ.
ಉಫ್, ಸಾಕಾಯ್ತು ನಡ್ಕೊಂಬರೋಷ್ಟರಲ್ಲಿ, ಭಾರಿ ಬಿಸಿಲು ಕಣಮ್ಮಿ.
<laughs> ಅಜ್ಜಿ, ಬ್ಯಾಗ್ ತಗೊಂಬಂದಿದ್ ನಾನು ಅಮ್ಮ, ನಿನಗೆ ನಡ್ಕೊಂಬಂದೆ ಸಾಕಾಗೋಯ್ತಾ?
ಲೇ ಪಾಪ, ವಯಸ್ಸಾದ್ಮೇಲೆ ಹಿಂಗೆಯ ಮತ್ತೆ ಸುಸ್ತು ಎಲ್ಲ ಆಯ್ತದೆ. ನಿಮ್ಮಂಗೆ ಇನ್ನೂ ಹುಡುಗ್ರಂಗಿದ್ರೆ ಏನೋ ಮಾಡ್ಬೋದಪ್ಪ. ಆಹಾ, ನಗ್ತಾನೆ. ಲೇ ಶಾಂತಮ್ಮ, ಏನು ನೋಡ್ಕೊಂಡಲ್ಲಿ ನಿಂತಿದ್ಯಾ? ಹೋಗಿ ತಣ್ಣಗಿರ ಅಂತದ ಒಂಚೂರು ಪಾನ್ಕನೋ ಇಲ್ಲ ಮಜ್ಜಿಗೆಯೋ ಏನಾರ ತಗೊಂಬ ಹೋಗು. ಹ್ಞೂ ಸರಿ. ಆಹಾಹಾ, ಬಂದಿದ ತಕ್ಷಣವೇ ತೋರಿಸ್ತಾಳೆ ನೋಡು ಮತ್ತೆ ಅತ್ತೆ ವರಸೆಯ. ನಾನು ಊರಿಂದ ಬೆಳಗ್ಗೆ ಬೇಗ ಎದ್ದು ಬಸ್ ಹಿಡ್ಕೊಂಡು ಬ್ಯಾಗ್ ತಗೊಂಡು ಮನೆವರೆಗೂ ಸುಸ್ತಾಗಿ ಬಂದಿದ್ದೀನಿ. ಈ ಒಮ್ಮೆ ನಡ್ಕೊಂಬಂದಿದ ತಕ್ಷಣ ಸುಸ್ತಾಗೋಯ್ತಂತೆ, ತಣ್ಣಗೆ ಬೇರೆ ಮಾಡ್ಕೊಡ್ಬೇಕಂತೆ ಕುಡಿಯೋಕ್ಕೆ. ಏನೋ ಹೋಗ್ಲಿ ವಯಸ್ಸಾಗದೆ ಅಂತ ತಗೊಂಡೋಗಿ ಬಡಿತೀನಿ ಮಜ್ಜಿಗೆನೇ, ಕುಡಿಲಿ. ಲೇ ಪಾಪ, ನನ್ನ ಹತ್ರ ಏನೋ ಮ್ಯಾಗಿ ಗೀಗಿ ಅಂತೆಲ್ಲ ಕೇಳ್ತಿದ್ದಲ್ಲ, ಈಗ ನಿಮ್ಮಮ್ಮ ಬಂದವಳೆ, ಮಾಡಿಸ್ಕೊಂಡು ತಿನ್ನು.
ಹ್ಞೂ ಆಯ್ತು ಬಿಡಜ್ಜಿ, ಅಮ್ಮಂಗೆ ಹೇಳಿ ಮಾಡಿಸ್ಕೊಂಡು ತಿಂತೀನಿ. ನನಗೂ ಯಾಕೋ ಮ್ಯಾಗಿ ತಿನ್ನಂಗೆ ಆಗ್ಬಿಟ್ಟೈತೆ.
ಮತ್ತೆ ತಗೊಳ್ಳಿ, ಮಜ್ಜಿಗೆ ಮಾಡ್ಕೊಂಬಂದಿದ್ದೀನಿ, ಕುಡೀರಿ.
ಹ್ಞೂ ಕೊಡಿಲಿ. ಇಷ್ಟೊತ್ತಕ್ಕ ಮಾಡ್ಕೊಂಬಂದ ಮಜ್ಜಿಗೆನ? ನನಗೂ ಕಾದು ಕಾದು ಸಾಕಾಗೋಯ್ತು.
ಅತ್ತೆ, ಮೊಸರಿತ್ತು, ಮಜ್ಜಿಗೆ ಇರಲಿಲ್ವಲ್ಲ, ಅದಕ್ಕೆ ಒಂಚೂರು ಲೇಟ್ ಆಯ್ತು ಅಷ್ಟೇಯ, ಕುಡೀರಿ. ಲೇ ಶಾಂತ, ಏನೇ ಮಜ್ಜಿಗೆಗೆ ಉಪ್ಪೇ ಹಾಕಿಲ್ವಲ್ಲೇ? ಅತ್ತೆ, ಉಪ್ಪು ಹಾಕಿದ್ದೀನಿ, ಕರ್ಗಿಲ್ಲ ಅನ್ಸುತ್ತೆ ಅಷ್ಟೇಯ. ಸ್ವಲ್ಪ ಒಂಚೂರು ಹಂಗೆ ಗ್ಲಾಸ್ನ ಅಲ್ಲಾಡ್ಸ್ಬಿಟ್ಟು ಕುಡೀರಿ. ಉಪ್ಪು ಹಾಕಿದ್ದೀನಿ ನಾನು, ಹಂಗೆ ತತ್ತೀನ ಮಜ್ಜಿಗೆನ. ಉಪ್ಪ ಹಾಕಿದ್ಮೇಲೆ ಒಂದು ಸ್ಪೂನ್ ತಗೊಂಡು ಹಂಗೆ ಕಲಿಸ್ಬೇಕು, ಅವಾಗ ಕರಗ್ತದೆ. ಗ್ಲಾಸಲ್ಲಿ ಅಲ್ಲಾಡ್ಸಿದ್ರೆ ಅದು ಹೆಂಗೆ ಕರಗ್ಬಿಡ್ತದೆ ಉಪ್ಪು? ಇವಮ್ಮ ಹೇಳಿದ ತಕ್ಷಣ ಹೋಗಿ ಮಜ್ಜಿಗೆ ಮಾಡ್ಕೊಂಬಂದು ಕೊಟ್ಟಿರೋದೇ ಹೆಚ್ಚು, ಅದ್ರಲ್ಲೂ ಇಂಥ ಕೊಬ್ಬುಗಳು ಬೇರೆ ತೋರ್ಸದ್ ನೋಡು. ಏನೇ ಅದು ಶಾಂತಮ್ಮ, ಗೊಣಗ್ತಾ ಇದೀಯಾ? ಆ ಏನೂ ಇಲ್ಲ. ಅಮ್ಮ ಅಮ್ಮ, ನಂಗಿವತ್ತು ರಾತ್ರಿ ಊಟಕ್ಕೆ ಮ್ಯಾಗಿ ಮಾಡ್ಕೊಟ್ಬಿಡಮ್ಮ. ಆಹಾ, ಇವನೊಬ್ಬನ್ ಮ್ಯಾಗಿ ತಿನ್ನೋದೊಂದು ಇವಾಗ ನಿಂತೋಗಿತ್ತು ನೋಡು. ಯಾರ ರಾತ್ರಿ ಹೊತ್ತು ಮ್ಯಾಗಿ ತಿಂದ್ಬಿಟ್ಟು ಮನಿಕತ್ತಾರ. ಏನು ಬೇಡ, ರಾತ್ರಿ ಊಟಕ್ಕೆ ಮುದ್ದೆ ಉಪ್ಸಾರು ಮಾಡ್ತೀನಿ, ಉಂಡ್ಬಿಟ್ಟು ಮನಿಕೋ. ಈ ಶಾಂತಮ್ಮ, ಆ ಹುಡುಗ ನೆನ್ನೆಯಿಂದ ಮ್ಯಾಗಿ ಮಾಡ್ಕೊಡಜ್ಜಿ ಮ್ಯಾಗಿ ಮಾಡ್ಕೊಡಜ್ಜಿ ಅಂತ ಕೇಳ್ತಿತ್ತು. ನನಗೆ ಅದೆಲ್ಲ ಏನು ಮಾಡಕ್ ಬರಲ್ವಲ್ಲ, ಅದಕ್ಕೆ ನಿಮ್ಮ ಅಮ್ಮ ಬಂದ್ಮೇಲೆ ಮಾಡಿಸ್ಕೊಂಡು ತಿನ್ನಿವಂತೆ ಅಂತ ಹೇಳಿದ್ದೆ. ಅದಕ್ಕೆ ಕೇಳ್ತಾ ಅದೇನು ಮಾಡ್ಕೊಡು ಹೋಗ್ಲಿ. ಅಲ್ಲ, ನಮ್ಮ ಅಜ್ಜಿ ಇಷ್ಟೊಂದು ನನಗೆ ಸಪೋರ್ಟ್ ಮಾಡ್ತಾ ಇದೆ ಅಂದರೆ ಏನೋ ಮಿಸ್ ಹೊಡಿತಾ ಇದಲ್ಲ. ನನಗೂ ಆ ಮ್ಯಾಗಿ ಹೆಂಗದೆ ಅಂತ ಗೊತ್ತಿಲ್ಲ, ಒಂದಿನನೂ ತಿಂದಿಲ್ಲ. ಏನೋ ಏನೋ ಇವತ್ತು ಮಾಡಿಕೊಟ್ರೆ ಆ ಹುಡುಗಂಗೆ ನಾನೊಂಚೂರು ತಿಂದುಬಿಟ್ಟು ರುಚಿ ನೋಡೋಣ ಅಂದರೆ ಇವಳು ಮಾಡ್ಕೊಡಂಗೆ ಕಾಣ್ತಿಲ್ವಲ್ಲ. ಅತ್ತೆ ಸುಮ್ಮನೆ ಇರಿ, ಆ ಮ್ಯಾಗಿ ಎಲ್ಲ ಹಂಗೆ ರಾತ್ರಿ ಹೊತ್ತೆಲ್ಲ ತಿನ್ನಬಾರ್ದು, ಹೊಟ್ಟೆ ಹಾಳಾಯ್ತದೆ. ನಾಳೆ ಯಾವಾಗಾರ ಮಾಡ್ಕೊಡ್ತೀನಿ, ತಿಂತಾನೆ, ಸುಮ್ಮನೆ ಇರಿ ನೀವು. ಅಮ್ಮ ಹಂಗಾದ್ರೆ ನಂಗೆ ನಾಳೆ ಸ್ಕೂಲ್ಗೆ ಹೋಗುವಾಗ ಮಾಡ್ಕೊಟ್ಬಿಡು ಆಯ್ತಾ? ಹ್ಞೂ ಆಯಿತು, ಬೆಳಗ್ಗೆ ನಾಷ್ಟಕ್ಕೆ ನಿನಗೆ ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ಮ್ಯಾಗಿನೇ ಮಾಡ್ಕೊಡ್ತೀನಿ, ತಿಂದ್ಬಿಟ್ಟು ಹೋಗಿವಂತೆ ಬಿಡು. ಸದ್ಯ ಬೆಳಗ್ಗೆಗಾದರೂ ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡ್ಲು, ನಾಳೆ ಆದರೆ ತಿನ್ಬೋದು ನಾನು. ಅತ್ತೆ ಇವ್ರೇನಾರ ಫೋನ್ ಗೀನ್ ಮಾಡಿದ್ರಾ? ಎಷ್ಟೊತ್ತಾಯ್ತದಂತೆ ಬರೋದು? ಇಲ್ಲ ಕಣೆ, ಫೋನ್ ಏನು ಮಾಡಿಲ್ಲ, ನೀನೇ ಮಾಡಿ ಕೇಳು ಅದೆಷ್ಟೊತ್ತಾಯ್ತದು. ಹ್ಞೂ ಸರಿ. ಅಮ್ಮ ಟೈಮು ಐದು ಗಂಟೆ ಆಗೈತೆ, ನಾನು ಮಂಜಣ್ಣ ಶಶಿ ಅಣ್ಣ ಅವ್ರ ಜೊತೆ ಎಲ್ಲ ಒಂದು ಅರ್ಧ ಗಂಟೆ ಆಡ್ಕೊಂಬರ್ತೀನಿ ಕಣಮ್ಮ. ಲೇ ಗುಂಡ, ಸ್ಕೂಲಲ್ಲಿ ನಿನಗೆ ಹೋಮ್ವರ್ಕ್ ಗಿಮರ್ಕ್ ಏನು ಕೊಟ್ಟಿಲ್ವಾ ಬರೆಯೋಕ್ಕೆ ಓದಕ್ಕೆ? ಯಾವಾಗಲೂ ಆ ಮಂಜ ಶಶಿ ಜೊತೆ ಆಡಕ್ಕೆ ಹೋಯ್ತೀಯಲ್ಲ. ಅಮ್ಮ ಅರ್ಧೇ ಅರ್ಧ ಗಂಟೆ ಹೋಗ್ಬಿಟ್ಟು ಬರ್ತೀನಿ ಅಷ್ಟೇ ಕಣಮ್ಮ, ಹೋಮ್ವರ್ಕು ಕೊಟ್ಟವ್ರೆ, ಬಂದ್ಬಿಟ್ಟು ಬೇಗ ಬೇಗ ಬರ್ದ್ಬಿಡ್ತೀನಿ ಕಣಮ್ಮ, ಹೋಯ್ತೀನಮ್ಮ ಇವಾಗ. ಲೇ ಪಾಪ, ಆ ಮಂಜ ಶಶಿ ಸರಿ ಇಲ್ಲ ಅವರಿಬ್ರು. ಅವರಿಬ್ರು ಊರಲ್ಲಿ ದೊಡ್ಡ ಕಳ್ಳರು, ಕಳ್ಳನ ಮಕ್ಕಳು ಅಂತಾರೆ. ನೀನು ಅವ್ರ ಜೊತೆ ಯಾಕೆ ಆಡಕ್ ಹೋಯ್ತೀಯ? ಸುಮ್ಮನೆ ಮನೇಲಿ ಕುತ್ಕೊಂಡು ಓದ್ಕೋ. ಓ ಹೌದೇನತ್ತೆ, ಏನು ಮಾಡಿದ್ರು ಅವರಿಬ್ರು ಅಂತದ? ಏ ಶಾಂತಮ್ಮ, ನಿನ್ನೆ ನಮ್ಮ ಕಾಳೆಗೌಡ ಆಡುಗಳನ್ನ ಕಟ್ಬಿಟ್ಟು ಮನೆ ತಗ ಬಂದಿದ್ನಂತೆ ಊಟ ಮಾಡ್ಕೊಂಡು ಹೋಗೋಣ ಅಂತ. ಆಗ ಈ ಮಂಜ ಶಶಿ ಇಬ್ರು ಆ ಕಾಳೆಗೌಡನ ಆಡುಗಳನ್ನ ಬಿಸ್ತಾ ಕೂತಿದ್ರಂತೆ. ಅಷ್ಟ್ರಲ್ಲಿ ಕಾಳೆಗೌಡ ಹೋಗಿ, ಯಾಕ್ರಲ್ಲ ಯಾರ್ಲಾ ಅದು ಆಡ್ ಬಿಚ್ತಿರೋದು ಅಂದ್ರೆ, ಈ ಮಂಜ ಶಶಿ ಇಬ್ರು, ಏ ಗೌಡ್ರೆ ಬನ್ನಿ, ನಿಮ್ಮ ಆಡುಗಳು ಬಡ್ಕತಾ ಇದ್ದು ಮೇವಿರೋ ಕಡೆ ಕಟ್ಟಣ ಅಂತ ಬಿಚ್ತಿದ್ದು ಅಷ್ಟೇಯ ಅಂತ ಹೇಳಿದ್ರಂತೆ. ಅದಕ್ಕೆ ಈ ಕಾಳೆಗೌಡ ಅಲ್ಲಿಂದ ಅವರಿಬ್ರು ಓಡ್ಸೋನೆ. ಏನಾರ ಈ ಕಾಳೆಗೌಡ ಹೋಗಿದ್ದು ಒಂದೆರಡು ನಿಮಿಷ ಲೇಟ್ ಆಗಿದ್ರೆ ಇಬ್ರು ಆಡ್ನ ಬಿಚ್ಕೊಂಡು ಹೋಗ್ಬಿಟ್ಟಿರೋರು. ಅದಕ್ಕೆ ಇವತ್ತು ಊರೊಳಗಡೆ ಬೈತಾ ಇದ್ದ ಕಾಳೆಗೌಡ, ದೊಡ್ಡ ಕಳ್ಳನ್ ಮಕ್ಳಾಗ್ಬಿಟ್ಟವ್ರು ಇವರಿಬ್ರು ನಮ್ಮೂರಲ್ಲಿ ಅಂತ. ಆ ಹೌದಾ, ಹಂಗ್ ಮಾಡಿದ್ರಂತ ಶಶಿ ಮಂಜ? ಓ ದೊಡ್ಡ ಕಳ್ಳನ್ ಮಕ್ಳೇ ಬಿಡಿ ಅವರಿಬ್ರು. ಏ ಮಂಜ, ನೀನೇನು ಅವ್ರ ಜೊತೆ ಹೋಗಿ ಆಟ ಏನು ಆಡೋದು ಬೇಡ, ಮನೇಲೆ ಕುತ್ಕೊಂಡು ಬರ್ಕೋ ಏನೇನು ಕೊಟ್ಟವ್ರು ಹೋಮ್ವರ್ಕು. ಹ್ಞೂ ಸರಿ ಆಯ್ತು ಬಿಡಮ್ಮ. ಸರಿ ಫ್ರೆಂಡ್ಸ್, ಎಲ್ಲರೂ ನಮ್ಮ ವೀಡಿಯೋಸ್ನ ನೋಡಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀವಿ.